ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಯಾವ ವಿಡಿಯೋ ಹಾಕ್ತಾಯಿದ್ದೀನಿ ಅಂತಂದರೆ, ನಾ ಅಮ್ಮ ಹಾಕಿದ ಗಿಡಗಳು ಎಷ್ಟು ಚೆನ್ನಾಗಿ ಚಿಗುರಿದೆ ಮತ್ತು ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಆಮೇಲೆ ಯಾವ ಥರ ಅಮ್ಮ ಗಿಡಗಳು ಹಾಕ್ತಿದ್ರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಇದು ರೋಸ್ ಗಿಡ, ಆರೆಂಜ್ ಕಲರು, ತುಂಬ ಚೆನ್ನಾಗಿದೆ ಇದು. ಒಂದು ದಿನಕ್ಕೆ ಒಂದು ಎರಡು ಇಲ್ಲ ಒಂದು ಮೊಗ್ಗಾದರೂ ಹುಟ್ಟೇ ಹುಡ್ತದೆ. ಅದಾದಮೇಲೆ ಇದು ಮೋಸಂಬಿ ಗಿಡ ಫ್ರೆಂಡ್ಸ್. ಇದು ನೋಡಿ, ನಿಂಬೆ ಗಿಡ ಥರ ಕಾಣಿಸ್ತೈತೆ, ಆದರೆ ಇದು ಮೋಸಂಬಿ ಗಿಡ. ಇದೆಲ್ಲ ಅಮ್ಮ ಹಾಕಿದ ಗಿಡನೇ. ಮೋಸಂಬಿ ಬೀಜ ಮತ್ತು ಮತ್ತು ಇದು ದಾಳಿಂಬೆ ಹಣ್ಣು. ಅಮ್ಮ ಹುಷಾರಿರ್ಲಿಲ್ವಲ್ಲ ಆ ಟೈಮಲ್ಲಿ ತಿನ್ನೋಕ್ಕೆ ತಗೊಂಡು ಬರ್ತಿದ್ರು ಹಣ್ಣ. ಹಣ್ಣಂದು ಬೀಜ ಎಲ್ಲನೂ ಒಂದು ಪಾಟ್ಗೆ ಹಾಕಿ ಮಡಗ್ಬಿಡ್ತಿದ್ರು, ಅದು ಚಿಗುರ್ಕೊಳ್ತಿತ್ತು ಫ್ರೆಂಡ್ಸ್. ಅದ್ರದ್ದು ಅದು ಗಿಡ ಅದು. ಅದಾದಮೇಲೆ ಬೇವಿನ ಸಸಿ, ಆ ಅಲೋವೆರಾ ಎಲ್ಲ ಅಮ್ಮ ಹಾಕಿದ ಗಿಡನೇ. ಕರ್ಬೇವಿಂದು ಗಿಡ ದೊಡ್ಡ ಮರ ಆಗಿರುತ್ತಲ್ಲ ನೋಡಿ, ಅದರಲ್ಲಿ ಹಣ್ಣು ಉಡೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಕರ್ಬೇವಿನ ಹಣ್ಣು ಅಂತ ಹೇಳ್ತಾರೆ. ಆ ಹಣ್ಣನ್ನು ತಂದು ಹಾಕಿದ್ದಿದ್ದು, ಅದ್ರಲ್ಲಿ ಚಿಗ್ತಿದ್ದ ಗಿಡ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಲ್ವಾ. ಅಮ್ಮ ಏನು ಹಾಕಿದ್ರೂ ಚೆನ್ನಾಗಿ ಚಿಗುರುತ್ತಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಿತ್ತು ನೋಡಿ. ಆ ಸೀಬೆ ಮರ ಇದೆಯಲ್ಲ ಮಧ್ಯದಲ್ಲಿ, ಆ ಸೀಬೆ ಮರನೂ ಅಷ್ಟೇ ಅದಾಗದೇ ಉಟ್ಕೊಂಡಿರೋದು ಅದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿತ್ತೆ ನೋಡಿ. ಆಮೇಲೆ ಇಲ್ಲಿ ವೀಳ್ಯದೆಲೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ವೀಳ್ಯದೆಲೆ, ಬಿಳಿ ವೀಳ್ಯದೆಲೆ ಅಂತ ಹೇಳ್ತಾರೆ ಇದನ್ನು. ಅಮ್ಮ ಹಾಕಿದ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ವೀಳ್ಯದೆಲೆ ಗಿಡ ಎಷ್ಟು ಚೆನ್ನಾಗಿದೆ. ಇವಾಗ ಮಳೆ ಟೈಮ್ ಬೇರೆ ಅಲ್ವಾ, ತುಂಬ ಚೆನ್ನಾಗಿ ಬರ್ತಿದೆ. ಆಮೇಲೆ ಇದು ಪರಂಗಿ ಸಸಿ ನೋಡಿ, ಪಪ್ಪಾಯ ಸಸಿ. ಅದು ದೊಡ್ಡ ಮರ ಆಗಿ ಕಾಯಿ ಎಲ್ಲ ಕಚ್ಚಿತ್ತು ಫ್ರೆಂಡ್ಸ್. ಅದು ಮನೆ ಮುಂದೆ ಇರಬಾರ್ದು ಅಂತ ಅಂದ್ಬಿಟ್ಟು ತೆಗೆದುಬಿಟ್ಟಿದ್ರು. ಆದ್ರೂ ಅದು ಮತ್ತೆ ಚಿಗುರುತೈತೆ ನೋಡಿ. ಆಮೇಲೆ ಅಲೋವೆರಾ, ಆಮೇಲೆ ಇದು ಹಾಗಲಕಾಯಿ. ಇದು ಹಾಗಲಕಾಯಿ ಒಂದು ಸಲ ಹಾಗಲಕಾಯಿ ಮನೆಗೆ ಒಂದು ಸಲ ಹಾಗಲಕಾಯಿ ತೊಗೊಂಡಾಗ ಒಂದು ಕಾಯಿ ಬಲ್ತೋಗ್ಬಿಟ್ಟಿತ್ತು. ಅದಕ್ಕೆ ಅಮ್ಮ ಏನು ಮಾಡಿದ್ರು, ತುಳಸಿ ಕಟ್ಟೆ ಹತ್ರನೇ ಒಂದು ನಾಲ್ಕೈದು ಬೀಜ ಹಾಗೇನೆ ಸುಮ್ಮನೆ ಹಾಕಿದ್ರು. ನೋಡಿ ಚಿಗುರಿದೆ ಅದೂ, ಎಷ್ಟು ಚೆನ್ನಾಗಿ ಚಿಗುರೈತೆ ನೋಡಿ, ಹುಟ್ಕೊಂಡಿದ್ದೆ ತುಂಬ ಚೆನ್ನಾಗಿ. ಒಂದು ಕಾಯಿನೂ ಹುಟ್ಟಿತ್ತು, ಆ ಕಾಯಿನೂ ಕಿತ್ಕೊಂಡ್ವಿ ನಾವು. ಒಂದು ಎರಡು, ಇನ್ನೂ ಎರಡು ಸಸಿ ಐತೆ ಚಿಕ್ಕವು, ಇನ್ನೊಂದು ಸ್ವಲ್ಪ ದೊಡ್ಡದಾಗೈತೆ ನೋಡಿ. ಅದು ಹಬ್ಬತೈತೆ, ವೀಳ್ಯದೆಲೆ ಗಿಡದ ಮೇಲೇ ಹಬ್ಬತೈತೆ ಅದು. ಅದಾದಮೇಲೆ ನೋಡೋಣ ಬನ್ನಿ ಇನ್ನು ಎಷ್ಟು ಸಸಿಗಳೈತೆ ಅಂತ. ಆಮೇಲೆ ಇದು ಇನ್ಸುಲಿನ್ ಗಿಡ ಅಂತ ಹೇಳ್ತಾರೆ. ಅಂದರೆ ಶುಗರು ಬಿ ಪಿ ಪೇಷಂಟ್ಗೆ ಖಾಲಿ ಹೊಟ್ಟೆಗೆ ತಿಂದರೆ ಶುಗರು ಮತ್ತು ಬಿ ಪಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ನಮ್ಮ ಡ್ಯಾಡಿಗೆ ಶುಗರ್ ಇದೆಯಲ್ಲ, ಅದಕ್ಕೆ ಅಮ್ಮ ತಂದು ಹಾಕಿದ ಗಿಡ ಇದು. ತಗೊಂಡು ಬಂದರು ಒಂದು. ಅಲ್ಲಿ ಬೇರೆ ಮನೇಲಿತ್ತು. ಅದು ಒಂದು ಕಡ್ಡಿ ತಂದು ಹಾಕಿದ್ದಷ್ಟೇ, ಅದು ಎಷ್ಟು ಚೆನ್ನಾಗಿ ಚಿಗುರಿದೆ. ಅಮ್ಮನ ಕೈಯಲ್ಲಿ ಯಾವುದೇ ಒಂದು ಸಸಿ ಹಾಕಿದ್ರೂ ತುಂಬ ಚೆನ್ನಾಗಿ ಚಿಗುರ್ತಿತ್ತು. ಒಂದು ಕಡ್ಡಿ ಹಾಕಿದ್ದು ಇಷ್ಟು ಎಷ್ಟು ಉದ್ದಕ್ಕೆ ಬೆಳ್ಕೊಂಡೈತೆ. ಖಾಲಿ ಹೊಟ್ಟೆಗೆ ಇದನ್ನು ಡೈಲಿ ಒಂದೊಂದು ಎಲೆ ಖಾಲಿ ಹೊಟ್ಟೆಗೆ ತಿಂತಾ ಬಂದರೆ ಶುಗರು ಕಂಟ್ರೋಲ್ ಆಗುತ್ತೆ ಅಂತ. ಅದಾದಮೇಲೆ ಪಿಂಕ್ ಕಲರ್ ದಾಸವಾಳ ಅದು. ಆಮೇಲೆ ಇದು ಶೋ ಗಿಡ ಮತ್ತು ಇದು ಬ್ರಹ್ಮಕಮಲ ಅಂತ. ಈ ಕಡೆ ಇದಿದೆಯಲ್ಲ ನೋಡಿ, ಇದು ಬ್ರಹ್ಮಕಮಲ. ಅದ್ರ ಮಧ್ಯದಲ್ಲಿ ಈ ಎಲೆ ಹಿಡ್ಕೊಂಡಿದ್ದೀನಲ್ಲ, ಅದು ಶೋ ಗಿಡ. ಅದು ಮನೇಲಿ ಇರಬೇಕಂತೆ, ಅದು ಮನೆ ತಾವು ಇರಬೇಕಂತೆ. ಅದಕ್ಕೆ ಅಮ್ಮ ಅದು ಮತ್ತು ಇದು ಬ್ರಹ್ಮಕಮಲ ಎರಡೂ ತಗೊಂಡು ಬಂದು ಹಾಕಿದ್ದು. ಅದಾದಮೇಲೆ ಸುಮ್ಮನೆ ಮನೇಲಿ ಟೊಮೊಟೊ ಎಲ್ಲ ಹಾಳಾಗಿರ್ತದಲ್ಲ ನೋಡಿ, ಅದನ್ನು ಇಲ್ಲಿ ಜಾಗ ಇದೆಯಲ್ಲ ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದು. ಅದು ಮಳೆ ಟೈಮ್ ಬೇರೆ ಅಲ್ವಾ, ಎಷ್ಟು ಚೆನ್ನಾಗಿ ಚಿಗುರೈತೆ ನೋಡಿ, ಎಲ್ಲ ಹುಟ್ಟೈತೆ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಸಸಿ ಹುಟ್ಕೊಂಡೈತೆ. ಆಮೇಲೆ ಇದು ನೋಡಿ ಫ್ರೆಂಡ್ಸ್, ಇದು ಮನಿ ಪ್ಲ್ಯಾಂಟ್ ನೋಡಿ ಒಳಗಡೆ ಬಂದೈತೆ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಆ ನೆಲ ಇದೆಯಲ್ಲ, ನೆಲದ ಮಧ್ಯದಲ್ಲಿ ಆ ಗೋಡೆಗೂ ಆ ನೆಲಕ್ಕೂ ಮಧ್ಯದಲ್ಲಿ ಚಿಗುರೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಅದು ಒಳಗಡೆ ಹಬ್ಬಿಕೊಂಡು ಒಳಗಡೆ ಬರ್ತೈತೆ ಅದು. ಅದಾದ ಮೇಲೆ ಇದು ದಾಳಿಂಬೆ ಸಸಿ. ಆ ದಾಳಿಂಬೆ ಗಿಡದಲ್ಲಿ ಒಂದು ಹಣ್ಣು ಹುಟ್ಟಿತ್ತು. ಅಮ್ಮ ತೀರೋಗೋ ಟೈಮಲ್ಲಿ ಒಂದು ಹಣ್ಣು ಸುಮಾರು ದಪ್ಪಕ್ಕಿರೋದು ಒಂದು ಹಣ್ಣು ಹುಟ್ಟಿತ್ತು. ಅದನ್ನು ಕಿತ್ಕೊಂಡ್ವಿ. ಒಂದೇ ಒಂದು ಹಣ್ಣು ಹುಟ್ಟಿತ್ತು ಅದರಲ್ಲಿ, ದಾಳಿಂಬೆ ಹಣ್ಣು. ಇನ್ನು ಮತ್ತೆ ಹಣ್ಣೇ ಕಚ್ಚಿಲ್ಲ, ಸುಮ್ಮನೆ ಹೂವು ಹುಡ್ತೈತೆ ಒಟ್ಟಿನಲ್ಲಿ. ನೋಡಿ, ಇದು ಪಿಂಕ್ ಕಲರ್ದು ದಾಸವಾಳ, ಪಿಂಕ್ ಕಲರ್ ದಾಸವಾಳ ಅದು. ಅದಾದಮೇಲೆ ಇದು ಆರೆಂಜ್ ಕಲರ್ ದಾಸವಾಳ. ಡೈಲಿ ಇದರಲ್ಲಿ ಒಂದೊಂದು ಹೂ ಬಿಡುತ್ತೆ. ಅಮ್ಮನಿಗೆ ಅಂತಲೇ ಇಟ್ಬಿಡ್ತೀವಿ ಇದನ್ನು ಹೂವನ್ನ. ಪಿಂಕ್ ಕಲರು ಯಾರು ಬೇಕಾದರೂ ಕಿತ್ಕೊಳ್ಳಿ, ಈ ಆರೆಂಜ್ ಕಲರ್ನ ಯಾರೂ ಕಿತ್ಕೋಬೇಡಿ, ಅಮ್ಮನ ಫೋಟೋಗೆ ಅಂತಲೇ ಅಂತ ಹೇಳ್ತೀವಿ. ರೋಡ್ ಸೈಡ್ ಇರೋದ್ರಿಂದ ಎಲ್ಲರೂ ಬಂದು ಮೊಗ್ಗನ್ನೇ ಕಿತ್ಕೊಂಡು ಹೊರ್ಟೋಗ್ತಾರೆ. ಆವಾಗ ಕಿತ್ಕೊಳ್ಳುವಾಗ ಈ ಆರೆಂಜ್ ಕಲರ್ದು ದಾಸವಾಳ ಗಿಡನ ಯಾರೂ ಕಿತ್ಕೋಬೇಡಿ, ದಾಸವಾಳದ ಮೊಗ್ಗನ್ನ ಅಂತ ಹೇಳ್ತೀನಿ. ಆಮೇಲೆ ಇದು ಗಣಗ್ಲೆ ಗಿಡ ಅಂತ ಹೇಳ್ತಾರೆ ನೋಡಿ, ಪಿಂಕು ಮತ್ತು ವೈಟ್ ಕಲರ್ದು ಎರಡು ಹಾಕಿತ್ತಮ್ಮ, ಎರಡು ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಹುಡ್ತಿತ್ತು ಫ್ರೆಂಡ್ಸ್. ಅಮ್ಮ ತೀರೋಗೋ ಟೈಮಲ್ಲಿ ಇನ್ನೊಂದು ವಾರ ತೀರೋಗೋದು ಅನ್ನೋಂಗೆ ಎಲ್ಲದರಲ್ಲೂ ಹೂ ಕಚ್ಚಿತ್ತು, ಎಲ್ಲದರಲ್ಲೂ ಹೂ ಹುಟ್ಟಿತ್ತು. ಇದು ನಂದಿ ಬಟ್ಲು ಅಂದ್ಬಿಟ್ಟು ಮಧ್ಯದಲ್ಲಿ ಈಗ ಫುಲ್ ಮಳೆ ಇರೋದ್ರಿಂದ ಫುಲ್ ಎಲ್ಲ ಕಡೆ ಹಸ್ರು ಹಸ್ರಾಗಿ ಚೆನ್ನಾಗಿ ಬೆಳ್ಕೊಬಿಟ್ಟೈತೆ. ಇದು ಮಧ್ಯೆ ಕಾಣಿಸ್ತಾ ಇಲ್ಲ, ಇದೊಂದು ಎಕ್ಸ್ಟ್ರಾ ಗಿಡ ಬಂದ್ಬಿಟ್ಟೈತೆ, ಅದರಿಂದ ಕಾಣಿಸ್ತಾ ಇಲ್ಲ ನೋಡಿ. ಇದು ನಂದಿ ಬಟ್ಲು ಕ್ಲೀನಾಗಿ ಕಾಣಿಸುತ್ತೆ ತಡೀರಿ, ಈ ಕಡೆ ಬರ್ತೀನಿ ನೋಡಿ. ಇದು ನಂದಿ ಬಟ್ಲು ಗಿಡ ತುಂಬ ಚೆನ್ನಾಗೈತೆ. ಇದರಲ್ಲೂ ಡೈಲಿ ಎಷ್ಟು ಹೂ ಸಿಕ್ತಿತ್ತು ಅಂತ, ಇವಾಗ ಸ್ವಲ್ಪ ಹೂ ಕಡಿಮೆ ಆಗಿದೆ.
ಕೆಂಪುದು ಮತ್ತು ಅಲ್ಲ ಪಿಂಕು ಮತ್ತು ವೈಟ್ ಗಣಗ್ಲೆ. ಆಮೇಲೆ ಇದು ನಂದಿ ಬಟ್ಲು, ಇದು ನೆಕ್ಸ್ಟ್ ಡೇ ಹೂವು. ಆ ಮೊಗ್ಗು ತೋರಿಸಿದ್ನಲ್ಲ, ಆ ಮೊಗ್ಗು ಅರಳಿದೆ ನೋಡಿ, ಎಷ್ಟು ಚೆನ್ನಾಗೈತೆ ಅಲ್ವಾ. ಇದು ನಂದಿ ಬಟ್ಲು ಮತ್ತು ಗಣಗ್ಲೆ ಗಿಡಗಳು ಮನೆ ಹತ್ರ ಇರಬೇಕಂತೆ, ತುಂಬ ಒಳ್ಳೆಯದಂತೆ. ಅದೇನಾದರೂ ದೃಷ್ಟಿದೋಷ, ಆಮೇಲೆ ಏನಾದರೂ ಲಕ್ಷ್ಮಿ ವಿಚಾರದಲ್ಲಿ ಅದೇನೇ ಇದ್ರೂ ತುಂಬ ಒಳ್ಳೆಯದಾಗುತ್ತಂತೆ ಅಂತ ಹೇಳ್ತಾರೆ. ಅದಕ್ಕೆ ಅಮ್ಮನೇ ತಂದು ಹಾಕಿದ್ದು, ಅದಕ್ಕೋಸ್ಕರನೇ. ಮನೆ ಅಟ್ರ್ಯಾಕ್ಟಿವ್ ಗಿಡ ಅಂತ ಹೇಳ್ತಾರೆ ಅದನ್ನು. ಗಣಗ್ಲೆ ಗಿಡ ಮತ್ತು ಇದು ನಂದಿ ಬಟ್ಲು ಗಿಡ ಅದು, ಆಮೇಲೆ ಬ್ರಹ್ಮಕಮಲ, ಇವೆಲ್ಲ ಲಕ್ಷ್ಮಿಗೆ ಇಷ್ಟವಾದ ಗಿಡಗಳಂತೆ ಅದು. ಅದಕ್ಕೆ ಅಮ್ಮ ತಂದು ಹಾಕಿದ್ದು ನೋಡಿ. ಆರೆಂಜ್ ಕಲರು ದಾಸವಾಳದ ಗಿಡ ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಗಿಡಗಳು ಹಾಕಿದ್ದಾರೆ ಅಮ್ಮ ಅಲ್ವಾ. ಇರೋದು ಎಷ್ಟು ಚಿಕ್ಕ ಜಾಗದಲ್ಲಿ ಅಷ್ಟು ಗಿಡಗಳು ಹಾಕಿದ್ದಾರೆ ಅಮ್ಮ. ನಿಜವಾಗ್ಲೂ ನಮ್ಮ ನಮ್ಮ ಜೊತೆ ಇನ್ನೂ ಇರಬೇಕಿತ್ತು ಅಂತ ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ, ತುಂಬ ಮಿಸ್ ಮಾಡ್ಕೊಳ್ತೀವಿ ಅಮ್ಮನ್ನ. ಮಿಸ್ you ಅಮ್ಮ, ಮಿಸ್ you lot. ನಿಜವಾಗ್ಲೂ ಬೇಜಾರಾಗುತ್ತೆ ಅಮ್ಮ, ನೀನಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ವೀಳ್ಯದೆಲೆ ಗಿಡ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಅದಾದಮೇಲೆ ಪುದೀನ ಗಿಡ ಇದೆ ನೋಡಿ, ಪುದೀನ ಸಸಿ ಇದೆ, ಬನ್ನಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಅದು, ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಬೇರೆ ವಿಡಿಯೋ ಜೊತೆ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ thank you.